ನ್ಯೂಸಿ 5ಗೆ ಸ್ವಾಗತ. ನೋಡಲು ಸುಂದರವಾಗಿ ಬಣ್ಣ ಬಣ್ಣಗಳಿಂದ ಕಾಣುವ ಈ ಕಟ್ಟಡ, ಆದರೆ ಈ ಕಟ್ಟಡದ ಒಳಗೆ ಪಾದಾರ್ಪಣೆ ಮಾಡ್ತಿದ್ದಂತೆ ಒಳಗೆ ಕಟ್ಟಡದ ಮೇಲ್ಛಾವಣಿ ಉದುರಿ ಉದುರಿ ಬೀಳ್ತಿರುವ ದೃಶ್ಯ ಕಂಡುಬರುತ್ತೆ. ಈ ಕಟ್ಟಡ ಇರೋದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆಯ ಕಟ್ಟಡದ ದುಸ್ಥಿತಿ ಇದು. ನಾಗಮಂಗಲ ತಾಲೂಕಿನ ಬೆಳ್ಳೂರು ಎಂದ ತಕ್ಷಣ ನೆನಪಾಗೋದು, ನಾಗಮಂಗಲ ತಾಲೂಕಿನ ಬೆಳ್ಳೂರು ಅಂದ ತಕ್ಷಣ ನೆನಪಿಗೆ ಬರೋದು ರಾಷ್ಟ್ರಕವಿ ಬಿಎಂ ಶ್ರೀಯವರ ತವರೂರು ಅಂತ ಸಾರ್ವಜನಿಕರಿಗೆ ಅತಿ ಬೇಗನೆ ನೆನಪಾಗುತ್ತೆ. ಬಿಎಂ ಶ್ರೀಯವರ ತವರೂರಿನಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುವ ಮುಂಚೆಯೇ 1936ನೇ ಇಸವಿಯಲ್ಲಿ ಬೆಳ್ಳೂರು ಪಟ್ಟಣದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನ ಈ ಭಾಗದಲ್ಲಿ ವಾಸ ಮಾಡುವ ಮಕ್ಕಳಿಗೆ ವಿದ್ಯೆಯನ್ನು ಕಲಿಯಲು ಪ್ರಾರಂಭಿಸಲಾಗಿದೆ. ಈಗ ಈ ಶಾಲೆಯ ಕೊಠಡಿಗಳು ಒಂದು ಕಡೆ ಬಿದ್ದು ಹೋಗಿದೆ. ಆ ಒಂದು ಬಿದ್ದು ಹೋಗಿರುವ ಕಟ್ಟಡದ ಪಕ್ಕದಲ್ಲಿ ಶಿಕ್ಷಕರು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ. ಪಾಠವನ್ನ ಕಲಿಯುವ ಮಕ್ಕಳಿಗೆ ನಮ್ಮ ಮೇಲೆ ಕಟ್ಟಡದ ಮೇಲ್ಛಾವಣಿ ಉದುರಿ ಬೀಳ್ತದೆ ಎಂಬುದು ಮಕ್ಕಳಿಗೆ ಅರಿವೇ ಇಲ್ಲವೇ ಇಲ್ಲ. ಯಾಕಂದ್ರೆ ಮಕ್ಕಳು ಸಂಪೂರ್ಣ ದೃಷ್ಟಿ ಮತ್ತು ಮನಸ್ಸು ಶಿಕ್ಷಕರು ಪಾಠವನ್ನ ಮಾಡೋದ್ರ ಮೇಲೆ ತುಂಬಾ ಗಮನ ಹರಿಸಿ ಶ್ರದ್ಧೆಯಿಂದ ಪಾಠವನ್ನ ಕೇಳಿಕೊಂಡು ಇದೇ ಕೊಠಡಿಯಲ್ಲಿ ಕುಳಿತುಕೊಳ್ತಾರೆ. ಈ ಶಾಲೆಯಲ್ಲಿ 1ನೇ ತರಗತಿಯಿಂದ 7ನೇ ತರಗತಿ ತನಕವೂ ತರಗತಿ ನಡೀತಿದ್ದು, ಸುಮಾರು 75ಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯೆ ಕಲಿತಿದ್ದಾರೆ. ಅತಿ ಕಡು ಬಡತನದಲ್ಲಿರುವ ಪೋಷಕರು ತಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸುವ ದೃಷ್ಟಿಯಿಂದ ಈ ಶಾಲೆಗೆ ಸೇರಿಸಿದ್ದಾರೆ. ಈ ಶಾಲಾ ಕಟ್ಟಡದ ಮೇಲ್ಛಾವಣಿ ಉದುರಿ ಬೀಳೋದ್ರ ಬಗ್ಗೆ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷ ಸಮೀರ್ ಅಹಮದ್ ರವರು ನಮ್ಮ ಶಾಲಾ ಕಟ್ಟಡವನ್ನು ದುರಸ್ತಿ ಮಾಡಿಕೊಡಲು ಸಾಕಷ್ಟು ಬಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ದೂರನ್ನ ನೀಡಿದರೂ ಕೂಡ ಇಲ್ಲಿಯ ತನಕ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಶಾಲೆಯಲ್ಲಿ ವ್ಯಾಸಂಗ ಮಾಡುವ ಮಕ್ಕಳು ಏನಾದರೂ ಶೌಚಾಲಯಕ್ಕೆ ಹೋಗಬೇಕು ಅಂದ್ರೆ ಆ ಶೌಚಾಲಯದ ಕೊಠಡಿಗೆ ಹೋಗೋದಕ್ಕೂ ಆಗೋದಿಲ್ಲ. ಇಂತಹ ಶೌಚಾಲಯಕ್ಕೆ ಮನುಷ್ಯರು ಇರಲಿ, ಪ್ರಾಣಿಗಳು ಕೂಡ ಹೋಗೋದಕ್ಕೆ ಆಗೋದಿಲ್ಲ. ಇದು ಈ ಶೌಚಾಲಯದ ದುಸ್ಥಿತಿ. ಒಂದ್ ಕಡೆ ಸರ್ಕಾರದ ಅಧಿಕಾರಿಗಳು ಹೇಳ್ತಾರೆ ನಿಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕಲಿಯೋದಕ್ಕೆ ಉಚಿತವಾಗಿ ಅನ್ನ, ಅಕ್ಷರ, ಆರೋಗ್ಯ ನೀಡಲಾಗ್ತದೆ ಅಂತ. ಆದರೆ ಶಾಲೆಯ ಕಟ್ಟಡದ ಮೇಲ್ಛಾವಣಿ ಮತ್ತು ಶೌಚಾಲಯದ ಕೊಠಡಿಯ ಕಟ್ಟಡಗಳೇ ಸರಿಯಾಗಿಲ್ಲ. ಇಂತಹ ಶಾಲೆಗೆ ಸರ್ಕಾರದ ವತಿಯಿಂದ ಮಕ್ಕಳಿಗೆ ಉಚಿತವಾಗಿ ವಿದ್ಯೆಯನ್ನು ಕಲಿಸ್ತಾರಾ ಅಂತ ಪೋಷಕರು ಈ ಶಾಲೆಗೆ ಮಕ್ಕಳನ್ನು ಸೇರಿಸಿದ್ದಾರೆ. ತಮ್ಮ ಜೀವನದ ಉದ್ದಕ್ಕೂ ತುಂಬಾ ನೋವು ಅನುಭವಿಸುವಂತಹ ಪರಿಸ್ಥಿತಿ ಸದ್ಯ ನಿರ್ಮಾಣವಾಗಿದ್ದು, ಬೆಳ್ಳೂರಿನ ಹೃದಯ ಭಾಗದಲ್ಲಿರುವ ಈ ಶಾಲೆಗೆ ಸರ್ಕಾರದ ವತಿಯಿಂದ ಕಟ್ಟಡವನ್ನ ನಿರ್ಮಾಣ ಮಾಡಲು ಸಾಕಷ್ಟು ಅನುದಾನ ಇದ್ರೂ ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಯ ಕಟ್ಟಡದ ಬಗ್ಗೆ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ ಅಂತ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಘದ ರಾಷ್ಟ್ರೀಯ ಅಧ್ಯಕ್ಷ ನದೀಂ ಪಾಷ ತಿಳಿಸಿದ್ದಾರೆ. ಶಾಲಾ ಕಟ್ಟಡಗಳು ಕೇವಲ ನೋಡುಗರ ಕಣ್ಣಿಗೆ ಬಣ್ಣ ಬಣ್ಣದಿಂದ ಇರಬಾರದು. ಶಾಲೆಯ ಒಳಗೆ ಕಟ್ಟಡಗಳನ್ನು ನೋಡಿದ್ರೂ ಕೂಡ ಸುಂದರವಾದ ಶಾಲಾ ಕಟ್ಟಡವನ್ನ ನಿರ್ಮಾಣ ಮಾಡಿ ಕಡು ಬಡವರ ಮಕ್ಕಳಿಗೆ ವಿದ್ಯಾಮಂದಿರ ನಿರ್ಮಾಣ ಆಗಬೇಕು ಅನ್ನೋದು ಸಾರ್ವಜನಿಕರ ಮಾತಾಗಿದೆ. BH Ravi, Newsy 5, Nagamangala.
कर्नाटक में पंजाब की
ತಾಲೂಕು ಬೆಳ್ಳೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಈ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯನ್ನು ಸುಮಾರು ಸ್ವಾತಂತ್ರ್ಯಕ್ಕಿಂತ ಮುಂಚೆದೆ, ಅಂದರೆ 1936ರಿಂದ ಸ್ಥಾಪನೆ ಆಗಿರುತ್ತದೆ. ಆದರೆ ಈ ಶಾಲೆಯಿಂದ ಭಾಳಷ್ಟು ಜನ ಓದಿರುವಂಥ ಮಕ್ಕಳು ಇವತ್ತು ಉತ್ತಮವಾದ ಒಂದು ಪೋಸ್ಟಿಂಗ್ಗಳಲ್ಲಿ ಇದ್ದಾರೆ. ಆದರೆ ಈ ಶಾಲೆಯಿಂದ ಭಾಳಷ್ಟು ಜನ ಓದಿದ್ದಾರೆ. ಆದರೆ ಈ ಶಾಲೆಗೆ ನಮ್ಮ ಸರ್ಕಾರ ವತಿಯಿಂದ ಸುಮಾರು ಒಂದು 2 ವರ್ಷದಿಂದ ಸಹಿತ ನಾವು ಈ ಶಾಲೆ ಕಟ್ಟಡ ಬಿದ್ದೋಗಿರೋದು, ಗೋಡೆ ಬಿದ್ದೋಗಿರೋದು, ಅದ್ರ ಬಗ್ಗೆ ನಮ್ಮ ಶಿಕ್ಷಣ ಇಲಾಖೆಯವರಿಗೆ ನಾವು ಗಮನಕ್ಕೆ ತೊಗೊಂಡು ಬಂದಿರುತ್ತೀವಿ. ಆದರೆ ಶಿಕ್ಷಣ ಇಲಾಖೆಯವರು ಯಾವುದೇ ರೀತಿ ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಂಡಿರೋದಿಲ್ಲ. ಇಲ್ಲಿ ಟೀಚರ್ಗಳು ಸಹಿತ ಉತ್ತಮವಾದ ರೀತಿಯಲ್ಲಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆದರೆ ಕಟ್ಟಡದು ಭಾಳ ಇದು ಇಲ್ಲಿ ಅವಶ್ಯಕತೆ ಇರೋದ್ರಿಂದ ನಾವು ಸುಮಾರು 2-3 ಸಲ ನಮ್ಮ ಈ ಶಾಲೆ ವತಿಯಿಂದನೇ ಸಹಿತ ನಾವು ಕೊಟ್ಟಿರುತ್ತೀವಿ. ಕೊಟ್ಟಿದ್ರೂ ಸಹಿತ ಯಾವುದೇ ರೀತಿ ಶಿಕ್ಷಣ ಇಲಾಖೆಯವರು ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ನಮ್ಮ ಕಡೆಯಿಂದ, ನಮ್ಮ SDMC ಅಧ್ಯಕ್ಷ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ ಏನು ಕೇಳ್ಕೊತಾ ಇದ್ದೀವಿ ಅಂದರೆ, ಈ ಶಾಲೆಗೆ ಉತ್ತಮವಾದ ಒಂದು ಕಟ್ಟಡವನ್ನು ಆದಷ್ಟು ಬೇಗ ಕಟ್ಟಡಕ್ಕೆ ಅನುಕೂಲವನ್ನು ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಹಾಗೆ ಇಲ್ಲಿ ಹಿಂದ್ಗಡೆ ಏನು ಈ ಗೋಡೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಈ ಗೋಡೆ ಏನು ಬಿದ್ದೋಗಿದೆ, ಅದಕ್ಕೋಸ್ಕರ ಸಂಪೂರ್ಣ ಕಟ್ಟಡವನ್ನು ಕಟ್ಟೋದಕ್ಕೆ, ಒಂದು ಹೊಸ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಅವಕಾಶ ಇಲ್ಲಿ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಶಿಕ್ಷಣ ಇಲಾಖೆಯವರಿಗೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಹಾಗೂ ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ನಾಗಮಂಗಲ ತಾಲೂಕು ಶಾಸಕರಾದ ಶ್ರೀ ಎನ್ ಚಲುವರಾಯಸ್ವಾಮಿ ಸಾಹೇಬ್ರಿಗೂ ನಾವು ಏನು ಮನವಿ ಮಾಡ್ಕೊತಾ ಇದ್ದೀವಿ ಅಂದರೆ, ಅವರು ಬ್ಯುಸಿ ಸಮಯದಲ್ಲಿ ಕೆಲವು ನಮ್ಮ ಬೆಳ್ಳೂರು ಹೋಬಳಿ, ನಮ್ಮ ಬೆಳ್ಳೂರು ಈ ಶಾಲೆಗೆ ಒಂದು ಸಲ ವಿಸಿಟ್ ಆಗಿ ಬಂದು, ಇಲ್ಲಿ ಸುಮಾರು ಒಂದು 78-80 ಮಕ್ಕಳು ಓದ್ತಾ ಇದ್ದಾರೆ. ಅವ್ರಿಗೆ ಸ್ಥಳದಲ್ಲಿ ಬಂದು ನೋಡಿದ್ರೆ ಇಲ್ಲಿ ಏನು ಇಲ್ಲಿ ಅನುಕೂಲ ಇದೆ ಅಲ್ಲ ಅನನುಕೂಲ ಆಗಿದೆ ಅಂತ ಅವ್ರಿಗೂ ಅರ್ಥ ಆಗುತ್ತೆ. ಅವರು ಸಹ ಈ ಶಾಲೆಗೆ ಬಿಡುವು ಮಾಡ್ಕೊಂಡು ಬರಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.